ಇನ್ಮುಂದೆ ಯಾವುದೇ ಹೋಟೆಲ್‌ನಲ್ಲಿ ಆಧಾರ್ ಕಾರ್ಡ್ ಫೋಟೋಕಾಪಿ ನೀಡುವಂತಹ ಅಗತ್ಯವಿಲ್ಲ. ಈ ಹೊಸ ನಿಯಮವನ್ನ ನೀವು ಕೂಡ ತಿಳ್ಕೊಳ್ಳಿ. ನೀವು ಆಗಾಗ ಪ್ರಯಾಣ ಮಾಡುವವರಾಗಿದ್ರೆ ಮತ್ತು ಹೋಟೆಲ್ಗಳಲ್ಲಿ ತಂಗುವುದಿದ್ರೆ ಈ ಹೊಸ ನಿಯಮ ನಿಮಗೆ ದೊಡ್ಡ ಸಮಾಧಾನವನ್ನ ನೀಡಲಿಕ್ಕಿದೆ. ಹೋಟೆಲ್ಗಳಲ್ಲಿ ಚೆಕ್ ಇನ್ ಮಾಡುವಾಗಂತಹ ಗ್ರಾಹಕರು ಇನ್ಮುಂದೆ ತಮ್ಮ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿಯನ್ನ ನೀಡುವಂತಹ ಅಗತ್ಯ ಇಲ್ಲ ಅಂತ ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಘೋಷಣೆ ಮಾಡಿದೆ. ನಾಗರಿಕ ಗೌಪ್ಯತೆ ಮತ್ತು ದತ್ತಾಂಶ ಸುರಕ್ಷತೆ ಸರ್ಕಾರಕ್ಕೆ ಅತ್ಯಂತ ಮಹತ್ವದ್ದಾಗಿದೆ. ಈ ಹಿನ್ನೆಲೆಯಲ್ಲಿ ಶೀಘ್ರದಲ್ಲಿಯೇ ಹೊಸ ಅಧಿಸೂಚನೆಯನ್ನ ಹೊರಡಿಸಲಾಗುತ್ತೆ. ಹೊಸ ನಿಯಮದ ಪ್ರಕಾರ ಹೋಟೆಲ್ಗಳು, ಅತಿಥಿ ಗೃಹಗಳು, ಕಾರ್ಯಕ್ರಮ ಆಯೋಜಕರು ಅಥವಾ ಯಾವುದೇ ಖಾಸಗಿ ಸಂಸ್ಥೆಗಳು ಇನ್ಮುಂದೆ ಗ್ರಾಹಕರಿಂದ ಗುರುತಿನ ಪುರಾವೆಯಾಗಿ ಆಧಾರ್ ಕಾರ್ಡ್ನ ಭೌತಿಕ ಪ್ರತಿಯನ್ನು ಕೇಳಲು ಸಾಧ್ಯ ಇಲ್ಲ. ಆಧಾರ್ ಕಾಯ್ದೆಯ ಅಡಿಯಲ್ಲಿ ಅನಗತ್ಯವಾಗಿ ಫೋಟೋಕಾಪಿಗಳನ್ನು ಸಂಗ್ರಹಿಸುವುದು ಕಾನೂನಿನ ಉಲ್ಲಂಘನೆಯಾಗಲಿಕ್ಕಿದೆ. ಹೀಗಾಗಿ ಜೆರಾಕ್ಸ್ ಅನ್ನ ನೀಡದಿದ್ರೆ ಪರಿಶೀಲನೆ ಹೇಗೆ ನಡೆಯುತ್ತೆ? ಇದಕ್ಕಾಗಿ UIDAI ನೋಂದಾಯಿತ ಘಟಕಗಳಿಗೆ ಸುಧಾರಿತ ತಂತ್ರಜ್ಞಾನಗಳನ್ನು ಒದಗಿಸಲಿಕ್ಕಿದೆ. ಹೋಟೆಲ್ ವ್ಯವಸ್ಥಾಪಕರು ಈಗ ಗ್ರಾಹಕರ ಆಧಾರ್ ಕಾರ್ಡ್ನಲ್ಲಿರುವಂತಹ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡುವ ಮೂಲಕ ತ್ವರಿತವಾಗಿ ಪರಿಶೀಲನೆಯನ್ನ ನಡೆಸಬಹುದು. UIDAIನ ಪ್ರಸ್ತುತ ಹೊಸ ಅಪ್ಲಿಕೇಶನ್ ಅನ್ನ ಬೀಟಾ ಪರೀಕ್ಷೆ ಮಾಡ್ತಾ ಇದೆ. ಈ ಅಪ್ಲಿಕೇಶನ್ ಆಪ್ ಟು ಆಪ್ ಪರಿಶೀಲನೆಯನ್ನ ಮಾಡುತ್ತೆ. ಈ ಪ್ರಕ್ರಿಯೆಯಲ್ಲಿ ಪ್ರತಿ ಬಾರಿಯೂ ಕೂಡ ಕೇಂದ್ರ ಡಾಟಾಬೇಸ್ಗಳನ್ನ ಸಂಪರ್ಕಿಸುವ ಅಗತ್ಯವಿಲ್ಲದಿರುವುದು ಇದರ ವಿಶೇಷವಾಗಿದ್ದು, ಇದು ಪರಿಶೀಲನೆಯನ್ನ ವೇಗಗೊಳಿಸುತ್ತೆ ಮತ್ತು ಸುರಕ್ಷಿತಗೊಳಿಸುತ್ತೆ. ಈ ಹೊಸ ಕಾಗದರಹಿತ ಪರಿಶೀಲನಾ ವ್ಯವಸ್ಥೆಯು ಹೋಟೆಲ್ಗಳ ಹೊರತಾಗಿ ವಿಮಾನ ನಿಲ್ದಾಣಗಳು ಮತ್ತು ವಯಸ್ಸಿನ ಪರಿಶೀಲನೆಗೆ ಅಗತ್ಯವಿರುವ ಕೆಲವು ವಸ್ತುಗಳನ್ನು ಮಾರಾಟ ಮಾಡುವ ಅಂಗಡಿಗಳಿಗೂ ಕೂಡ ಅನ್ವಯಿಸಲಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.